ಈಗ ನಿಮ್ದು ನಾಟಿ ವೈದ್ಯ ಏನಿದೆ, ಇದನ್ನ ನೀವು ನಿಮ್ಮ ಗುರುಗಳಾಗ್ಲಿ ಇಲ್ಲ ನೀವಾಗ್ಲಿ ಮುಂದೆ ಹುಡುಕ್ತಿರಲ್ಲ, ಅವ್ರನ್ನ ಹೆಂಗ್ ಹುಡುಕ್ತೀರಾ? ಇಲ್ಲ ಅವರಿಗೆ
ನಾನು ಅವ್ರನ್ನ ಹುಡ್ಕಕ್ಕೆ ಹೋಗಿಲ್ಲ, ನಾನು ಊರಿಗೆ ಹೋಯ್ತಾ ಇದ್ನಿ ಅಂತ ಹೇಳಿದ್ನಲ್ಲ.
ನಿಮಗೆ ಹೆಂಗ್ ಅವ್ರು ಹುಡುಕಿ ಅವರೇ ನೋಡಿದ್ರಲ್ವಾ?
ಇಲ್ಲ, ಅವರೆಲ್ಲೋ ಬೇರೆಯವ್ರ ಹತ್ರ, ಅವರು ಒಳ್ಳೆಯವ್ರ ಹತ್ರ ಕಲ್ತವ್ರೆ. ಅವ್ರು ಏನು ಮಾಡಿದ್ರು ಅಂದರೆ, ನಾನು ಅವ್ರು ನಂಬ್ತಾನೂ ಇರಲಿಲ್ಲ, ನನಗಿದು ಬೇಕಾಗಿರಲಿಲ್ಲ. ಎಲ್ಲೋ ಒಂದು ಹಳ್ಳಿಗೆ ಹೋಗ್ಬೇಕಾದ್ರೆ ಸುಮಾರು ಅಲ್ಲಿ ಒಂದು 4-5 ಹಳ್ಳಿ ಇದ್ವು, ಒಂದು 2 ಹಳ್ಳಿ ಬಿಟ್ಟು ಹೋದ. ಆ ಒಬ್ಬಮ್ಮ ಕಸ ಮಕ್ರಿ ತಲೆ ಮೇಲೆ ಇಟ್ಕೊಂಡು ಬಂದ್ಲು. ನಾರಾಯಣ ಈ ಅಮ್ಮನಿಗೆ ಟೈಮ್ ಮುಗ್ದೋಗಿದೆ ಅಂದ. ಯಾಕಣ್ಣ ಹಿಂಗೆ ಹೇಳ್ತಾ ಇದೀಯಾ ಅಂದೆ. ನಾನು ಮನ್ಸಲ್ಲಿ ಬೈಕೊಂಡೆ ಅವ್ರನ್ನ. ಆದರೆ ಯಾಕಣ್ಣ ಹಿಂಗೆ ಹೇಳ್ತಾ ಇದೀಯ ಅಂದೆ. ಇಲ್ಲ, ಈ ಅಮ್ಮನ ಟೈಮ್ ಮುಗಿದ್ಬಿಟ್ಟದೆ ಅಂತ. ಆ ಹಳ್ಳಿಗಳೆಲ್ಲ ತಿರ್ಕೊಂಡು ಆ ಮನೆ ಹತ್ರ ಸಂಜೆ ಅಲ್ಲಿಗೆ ಬರ್ಬೇಕಾದ್ರೆ ಆ ಅಮ್ಮನ್ನ ಇದು ಶವಾಗಾರದ ಮೇಲೆ ಇಟ್ಟವ್ರೆ. ಆವಾಗ ನಾನು ತಿಳ್ಕೊಂಡೆ ಮನುಷ್ಯನ, ಈತನ ಭಾಳ ಜ್ಞಾನಿ, ಈತನ ನನಗೆ ಹೇಳ್ಬೇಕಾದ್ರೆ ಈತನ ಹತ್ರ ಎಲ್ಲ ಗುಣಗಳವೆ, ಇಲ್ಲಾಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡೆ. ಆವಾಗ ಅದನ್ನು ಕಲಿಬೇಕು ಅಂತ ಒಂದು ಇಂಟ್ರೆಸ್ಟ್ ಬಂತು. ಯಾವ ಟೈಮ್ ಬರ್ತಾರೋ, ಯಾವಾಗ ಬರ್ತಾರೋ, ಬೆಳಗ್ಗೆ ಬರ್ತಾರೋ, ಸಂಜೆ ಬರ್ತಾರೋ, ಇಲ್ಲ 1 ಗಂಟೆ ರಾತ್ರಿ ಬರ್ತಾರೋ, 9 ಗಂಟೆಗೆ ಬರ್ತಾರೋ, ನಾನು ತಿಂತಾ ಇರ್ಬೋದು ಊಟ, ನನಗೆ ಎದ್ದು ಓಡ್ತಾರೆ. ಈ ನಮ್ಮ ಮಗ ಏನು ಹೇಳ್ತಾನಂದರೆ, ಯಾರನ್ನ ಬಂದರೆ ಹೋಗಪ್ಪ, ಇಲ್ಲ ನೀನು ಒಬ್ಬನ ಹೋಗೋಬೇಡ, ಏನು ಹೆಚ್ಚಾಯಿತು ಕಡಿಮೆ ಆಯಿತು ಅಂತ. ನಾನು ಏನಾಗಲಿ ಕಲ್ತು ಬಿಟ್ಟಿದ್ವಿ, ಏನೋ ಹೋಗೋದೆ ಅಂದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಕಾರ ಬೈಕ ಇಲ್ಲ ಏನಾದರೂ, ಅಣ್ಣ ನಮ್ಮ ಬೈಕೆಲ್ಲ ನೀವು ಸೌಕರ್ಯ ಬನ್ನಿ ಅಂದ್ರೆ ಹಂಗೂ ಹೋಯ್ತೀವಿ, ಬರೋರು ಹಂಗೂ ಕರ್ಕೊಂಡು ಹೋಗ್ತಾರೆ. ಏನೋ ಬಂದಲ್ಲಿ ಉಳಿಸ್ಕೊಡೋಕೆ ಒಂದು ಮಾರ್ಗ ಭಗವಂತನ ಕೊಟ್ಟವನೇ, ಅದನ್ನು ಉಳಿಸ್ಕೊಡ್ತೀವಿ.
ಈಗ ತುಂಬಾ ಜನ ಈ ನಾಟಿ ವೈದ್ಯ ಕೊಡೋರು ಕೊಟ್ಮೇಲೂ ಹೇಳೋಗ್ತಾರೆ, ಅಂದ್ರೆ ಇದೇನೇನಿದೆ ಹೇಳಿದ್ರೆ ಅದು ವರ್ಕ್ ಆಗಲ್ಲ ಅಂತ. ಅದೆಲ್ಲ ನಿಜಾನ?
ಹೌದು, ನಿಜನೇ. ಅಂದರೆ ವೈದ್ಯರು ಯಾಕೆ ಹೇಳಲ್ಲ ಅಂದರೆ, ಇದು ನಾವು ಹೇಳಿದಾಗ ಕೆಲವರು ಹೀನವಾಗಿ ಮಾತಾಡ್ತಾರೆ. ಇದ ಅಂದರೆ ಅದರ ಟಂಪರ್ ಹೋಯ್ತದಂತೆ ನಮ್ಮ ಗುರು ಹೇಳ್ಕೊಟ್ಟಿರೋದು. ನಾವು ಅದರಿಂದ ಹೇಳಲ್ಲ. ಗಿಡ ಮೂಲಿಕೆನ ಯಾವ ಥರ ಕೇಳ್ಬೇಕನ್ನೋದು ನಾವು ಹೇಳ್ತೀರಿ, ಅವರು ಹಂಗೆ ಅದನ್ನು ಕೇಳೋದು ಬರೋದಿಲ್ಲ ಅವ್ರಿಗೆ. ಮೇಲಿಂದ ಕೆಳಗಡೆ ಕೇಳಬೇಕು, ಕೆಳಗಡೆಯಿಂದ ಮೇಲೆ ಕಿತ್ತರೆ ಅದು ಆಪೋಸಿಟ್ ಎದುರಾಯ್ತದಂತ. ಅದರಿಂದ ಮೇಲಿಂದ ಕೆಳಗಡೆ ಕಿತ್ಕೊಡ್ರಿ. ಕೆಲವು ಮೂಲಿಕೆಲ್ಲನೂ ಪೂಜೆ ಮಾಡೇ ತರಬೇಕಾಯ್ತದೆ ನಾವು. ಇವತ್ತು ಅದು ಕೆಲವೆಲ್ಲ ಮಂತ್ರೋಪದೇಶ ಅವೇ ಕೆಲವು ಮೂಲಿಕೆಗಳಿಗೆ
ಹಾಗಾಗಿ ನಾಟಿ ವೈದ್ಯರು ಅದನ್ನ ಬಿಟ್ಕೊಡಲ್ಲ, ಎಲ್ಲರೂ ಅದನ್ನ.
ಬಿಟ್ಕೊಡಲ್ಲ, ಅದನ್ನು ಹೇಳಲ್ಲ. ನೀವು ಹೇಳ್ತೀರ ಅಂದರೆ ನೋಡಿ ಇದು ಅಂತ ಹೇಳ್ತೀರ, ಇದರಲ್ಲಿ ಎಲ್ಲ ಟ್ಯಾಬ್ಲೆಟ್ಸ್ ಇದೆ ಈಗ ಈ ಕುಯ್ಕೊಂಬಂದಿರೋ ಹುಲ್ಲಲ್ಲಿ, ಇದರಲ್ಲಿ ಹಿಂಗಿರೋ ಹೊತ್ನಾಗ ಇದ ಅಂತೀರಿ ನೀವು, ಅದರಲ್ಲಿ ಟಂಪರ್ ಹೋಯ್ತದಂತೆ ನೋಡಿ. ಅದು ನಮ್ಮ ಗುರುವಾಜ್ಞೆ ಆಗಿರೋದು ನಮಗೆ ಅದು. ಆದ್ದರಿಂದ ನಾವು ಅಲ್ಲೋಗಿಲ್ಲ ಕೆತ್ಕೊಂಬಂದಾದರೂ ಅದರ ಕೊಡ್ತೀವಿ, ಇಲ್ಲ ಅಂದರೆ ಅದನ್ನು ಒಂದು ಕಣ್ಣಿಗೆ ಹಾಕ್ಬೇಕಾದ್ರೂ ಒಂದು ಕಿವಿಗೆ ಹಾಕ್ಬೇಕಾದ್ರೆ ಒಂದು ಡ್ರಾಪು ನಮ್ಮ ಹುಡುಗನ ಹತ್ರ ಇದೆ, ಕೇಳ್ರಿ ನೀವಾಗ. ಒಂದು ಬೆಟ್ಟಗಾತ್ರ ಚಿಮ್ಮೋದ್ರ ಬ್ಲಡ್ಡು, ಇನ್ಯಾರ ಹತ್ರ ಇದ್ರೆ ಮಡ್ಗಾಕಿಲ್ಲ ಇದನ್ನು, ಹಂಗಾಗಿತ್ತು. ಒಂದು ಬೆಟ್ಟಗಾತ್ರ ಹೊರಗೆ ಬರೋದು. ಈ ಮೂಗಲ್ಲಿ ಬಂದರೂ ಓಕೆ, ಕಿವಿಯಲ್ಲಿ ಬಂದರೆ ಉಳ್ಕೊಳೋದು ಕಷ್ಟ ಆಯ್ತದೆ. ಒಂದು ಡ್ರಾಪು ಇವತ್ತು ಕಿವಿ ಕೇಳಿಸ್ತಾ ಇರೋರು ಭಾಳ ಮಂದಿ ಇದ್ದಾರೆ ಇವತ್ತು. ನಾವೇನು ಅವ್ರಿಗೆ ಹೇಳಕ್ಕೆ ಹೋಗಲ್ಲ, ಬಂದರೆ ನಮ್ಮ ಹತ್ರ ಔಷಧಿ ಉಂಟು
ಅಂದ್ರೆ ನಾನು ತುಂಬಾ ವಿಡಿಯೋ ನೋಡಿದ್ದೀನಿ, ನೀವೀಗ ನಾಟಿ ಇದು ದನಗಳಿಗೆ ಮಾಡ್ತಿರಲ್ಲ, ಹಂಗೆ ತುಂಬಾ ನಾಟಿ ವೈದ್ಯರು ಅವಾಗಿಂದ ಇದ್ರು ಅಂದ್ರೆ ಭಾರತದಲ್ಲಿ.
ಇದ್ದರು ನಿಜ.
ಆದ್ರೆ ಅವಾಗಿಂದ ಅವರು ಅದನ್ನ ಗುಟ್ಟೇನಿದೆ ಅದನ್ನ ಬಿಟ್ಕೊಡ್ದೆ ಬಿಟ್ಕೊಡ್ದೆ ಇಂಗ್ಲಿಷ್ ಮೆಡಿಸಿನ್ ಬಂತು ಅಂತ ತುಂಬಾ ಜನ ಹೇಳ್ತಾರೆ.
ಹಾಂ, ಎಲ್ಲ ತುಂಬ ಈ ಮೆಡಿಸಿನ್ಗೆ ಬಂತು ಅಂತ ಈಗ ಸಲೀಸು, ಇದು ಕಷ್ಟ ಆಯ್ತದೆ. ಇದನ್ನು ಒಂದು ಮಂಡಲ ಅಂತ ಹೇಳ್ತೀವಿ, ಈ ಏನೋ ಒಂದು ಸೊಪ್ಪಿನ ಮೂಲಿಕೆ, ಅದು ಕಂಟಿನ್ಯೂ ಆಗಿ 48 ದಿವಸ ಮಾಡ್ಬೇಕು ನೋಡ್ರಿ ಅದನ್ನು. ಇವತ್ತಿಗಾಗಲ್ಲ. ಇದನ್ನು ಕಂಟಿನ್ಯೂ ಆಗಿ ಮಾಡಿಸ್ಕೊಳ್ತಾ ಬಂದರೆ ಇದು ಆ ಮನುಷ್ಯನ ಮೈಯಲ್ಲಿ ಇರಲ್ಲ, ದನಕ್ಕೂ ಇರಲ್ಲ. ಈಗ ಹೇಳಿದ್ನಲ್ಲ ಏನು ಕ್ಯಾನ್ಸರ್ ಅಂತ, ಯಾವುದೇ ಕ್ಯಾನ್ಸರ್ ಆಗಿರ್ಬೋದು ಅದು ಕಂಟಿನ್ಯೂ ಆಗಿ 3 ತಿಂಗಳು ಈ ನಾಟಿ ಹಸುನ ಹಾಲು ಕುಡಿಲಿ, ಅವ್ರು ಕೇಳ್ತಾ ಬರ್ಬೇಕು ನನ್ನ, ನೀನು ಎಲ್ಲಿದ್ದೀಯ ಅಣ್ಣ ನಾಣ್ಸಮಣ್ಣ ಅಂತ ಕೇಳ್ತಾ ಬರ್ಬೇಕು. ಬೆಳಗ್ಗೆ ಒಂದಿಷ್ಟು ಗಂಜ, ಒಂದು 2 ಸ್ಪೂನು, ಇದೊಂದು ಗ್ಲಾಸ್ ಹಾಲು, ಅದ್ರಗೊಂದು ಸ್ವಲ್ಪ ನಾವು ಔಷಧಿ ಕೊಡ್ತೀವಿ, ಅದೊಂದು ಸ್ಪೂನು, ಅದು ಸಂಜೆ ಹಾಕೊಂಡು ಕುಡಿಲಿ, ಅವ್ರ ಜೀವನ ಇದ್ದರೂ ಕೇಳ್ಕೊಬೇಕು ಅವರು. ಇಲ್ಲ ಅಂದರೆ ಆ ಮನುಷ್ಯನ ಸಹ ಕ್ಯಾನ್ಸರ್ ಬಂದು ಸಾಯೋದಂತೂ ಡೆಫಿನೆಟೇ.
ಈಗ ಸೇಮ್ ಇದೇ ಥರ ನಿಮ್ಗೆ ಕಲಿಸ್ದಂಗೆ ಇವನು ಕೇಳ್ತಿದ್ದ, ಇದಿಲ್ಲೇ ಇದು ನೆಕ್ಸ್ಟ್ ಹೋಗಿಂತ ಮುಂದಿನ ಪೀಳಿಗೆ ಕಲಿಸೋದಾದ್ರೆ.
ಈಗ ನೀವು ಹೇಗೆ ಸೆಲೆಕ್ಟ್ ಮಾಡ್ತೀರಾ ಅವ್ರನ್ನ, ಇಲ್ಲ ಅಂದ್ರೆ ಹೇಗೆ ಇದನ್ನ ಮುಂದೆ ಹೋಗೋದು ಹೇಗೆ ಅಂತ?
ಬಂದು ಅದನ್ನು ಇಂಟ್ರೆಸ್ಟ್ ಪಟ್ಟು ಅದನ್ನು ಕಲಿಯೋರಿದ್ದರೆ ಕಲಿಸ್ಕೊಡ್ತೀವಿ. ಅಂದರೆ ಭಾಳಷ್ಟು ತಾಳ್ಮೆ ಬೇಕು. ಇವಾಗ ಮೈ ಬರೋ ದನ ಅಂತ ಹೇಳಿದ್ನಲ್ಲ, ಅದು ಅಷ್ಟೊಂದು ಸಲೀಸಾಗಿ ಸಿಗೋಂಥ ವಸ್ತುವಲ್ಲ ಇದು. ಏನು ಈ ಗಿಡ ಅಂತ ಹೇಳ್ಬಿಟ್ಟಾಗ ಅದರಲ್ಲೇ ಇದ ಅಂತೀರಿ ನೀವು, ಇದ ನೋಡಿ ಅದು ಎಷ್ಟು ಹೀನವಾಗಿ ಮಾತಾಡ್ತೀರ, ಆ ಟಂಪರ್ ಐತದೆ ಅಂತ. ಅದಕ್ಕೇನು ಮಾಡ್ತಾರೆ ಅವರು ಬಂದು ಅವರೇ ಕಿತ್ಕೊಳ್ಳೋದು, ಮೇಲಿಂದ ಕೆಳಗಡೆ ಕೀಳ್ಬೇಕು. ಈಗ ಒಂದು ಗಿಡ ಇದೆಯಲ್ಲ, ಅದು ಮೇಲಿಂದ ಕೆಳಗಡೆ ಕಿತ್ಕೊಂಬೇಕು, ಕೆಳಗಡೆ ಹೋಯ್ತು ಅಂತ, ಕೆಳಗಡೆಯಿಂದ ಕಿತ್ತರೆ ಮೇಲಕ್ಕೆ ಹೋಯ್ತೆ ಎದುರಾಯ್ತು ಅಂತ, ಈ ಥರ ಇರ್ತದೆ ಅದು. ಹಾಗಾಗಿ ಅದನ್ನು ಕೀಳೋ ಇದೂ ಗೊತ್ತಿರಬೇಕು, ಎಲ್ಲರ ಕೈಲೂ ಸಾಧ್ಯ ಇಲ್ಲ ಅದು. ಆವತ್ತು ಅವರು ಗುರುಗಳು ಕಳಿಸ್ಬೇಕಾದ್ರೆ ಇವೆಲ್ಲ ಭಾಳಷ್ಟು ಎಚ್ಚೆತ್ಕೊಂಡು ನಮ್ಮಲ್ಲಿ ಹೇಳಿರ್ತಕ್ಕಂಥ ವಿಷಯಗಳು ಏನಾದ್ರೂ ಪಾಲಿಸಿ ಮಾಡ್ಕೊಂಬತ್ತಾರೆ, 4 ಜನಕ್ಕೂ ಒಳ್ಳೇದಾಯ್ತಾ ಇದೆ, ಏನೋ ಮಾಡ್ಕೊಂಡು ಹೋಯ್ತಾರೆ. ನಂಗೆ ಮುಂದಿನ ಪೀಳಿಗೆ ಯಾರನ್ನ ಬಂದರೆ ಬೇಕು ಅಂತ ಅಂದರೆ ಕಲಿಸ್ಕೊಡ್ತೀವಿ, ಶ್ರದ್ಧೆ ಬೇಕು, ಎಲ್ಲ ಕೈಲೂ ಆಗಲ್ಲ.
ಅದೇ ಮೊದಲು ಗೌರವ ಕೊಡಬೇಕು.
ಗೌರವ ಕೊಡಬೇಕು, ಭಾಳಷ್ಟು ನಿಯಮ ನೀತಿ ಇರಬೇಕು. ಈಗ ಯಾರೋ ಒಂದು ಅಲ್ಲಿ ಹೋದಾಗ ಏನೇ ಇದೇನೇ ಹಿಂಗಾಗ್ಬಿಡ್ತು ಅಂತ ಕೆಲವರು ಒರಟು ಜನನೂ ಇರ್ತಾರೆ. ಅವ್ರ ಹತ್ರ ಎಲ್ಲನೂ ಆಯ್ತಪ್ಪ ಆಗಲೇ ನನಗೆ ಬೇಕಾದಷ್ಟು ಜನ ಹೇಳಿದ್ದಾರೆ, ಓ ಎಂತೆಂಥವರು ಬಂದು ಏನು ಮಾಡೋಕ್ಕಾಗಲ್ಲ, ನೀನು ಒಡಕ್ತೀಯ ಅಂತೂ ಹೇಳೋರು. ಇನ್ನೂ ಹೀನವಾಗಿ ನಾನು ಆಡವ್ರೆ, ಅಪ್ಪ ನಾನು ಮಾಡ್ತೀನಿ, ನೀನು 4 ಜನಕ್ಕೆ ಹೇಳಪ್ಪ ಅಂತ ಕೂಡ ಹೇಳಿ ಬಂದಿದ್ದೀನಿ. ಇನ್ನೂ ಒಟ್ಟೊಟ್ಟಾಗಿ ಹೇಳವ್ರೆ ನನಗೆ, ನಾನು ಮಾಡೋಯ್ತೀನಿ, ನೀನು 4 ಜನಕ್ಕೆ ಹೇಳಪ್ಪ ಅಂತ ಹೇಳಿ ಬಂದಿದ್ದೀನಿ.
ಮತ್ತೆ ಆ್ಯಕ್ಚುಲಿ ಇದು ವಿಡಿಯೋಗಂತಲ್ಲ, ನಂದೊಂದು ಕುತೂಹಲ ಕೇಳ್ತಿರೋದು. ನೀವು ನಾಟಿ ವೈದ್ಯರಾಗಿರೋದ್ರಿಂದ ಈ ಜಾನುವಾರುಗಳಿಗೆ ಬಿಟ್ಟು ಬೇರೆ ಮನುಷ್ಯರಿಗೆ ಬೇರೆ ಇನ್ಯಾವ್ದಾದ್ರು ಕಾಯಿಲೆ ಮಾಡ್ತೀರಾ?
ಅವೇ ಕೆಲವೆಲ್ಲ ಪೈಲಿಸಿದಾವೆ, ಭಾಳ ಡೇಂಜರ್, ನಿಮ್ಮಂಗೆ ಕೂತ್ಕೊಳಕ್ಕೆ ಆಗಲ್ಲ ಅವರು. <laughs> ಬ್ಲಡ್ ಒಯ್ತಾರದೆ ಅವ್ರಿಗೆ. ಈ ಸಣ್ಣ ಹೆಣ್ಮಕ್ಳು ಋತಿಮುತಿಗೆ ಬಂದಿರ್ತಾರೆ, ಏಜಿಗೆ ಬಂದಾಗ ಅವ್ರು ಹೊಟ್ಟೆ ನೋವು ಅಂತಿರ್ತದೆ ನೋಡ್ರೆ, ನೀವು 100 ಹಾಸ್ಪಿಟ್ಲ್ ತಿರುಗಿದ್ರು ವಾಸಿ ಆಗಲ್ಲ ಅವ್ರಿಗೆ. ಅವ್ರು ನಮ್ಮ ಹತ್ರ ಬಂದ್ರೇ ವಾಸಿ ಆಗೋದು. ತಿನ್ನಾಕಿ ಒಂದು 1/4 kg ಕೊಟ್ಬಿಡ್ತೀವಿ, ಆ ತಿಂದ್ಬಿಟ್ಟು ಅವ್ರು ಸ್ನಾನ ಮಾಡ್ಕೊಬೇಕು. ಸ್ನಾನ ಮಾಡಿಬಿಟ್ಟು ಬಂದರೆ ನಾನು ಕೊಡೋದಿಲ್ಲ ಅವ್ರಿಗೆ ಔಷಧಿ, ಅವರೇ ಬರ್ಬೇಕಾದ್ದೇನಿಲ್ಲ. ಅವರು ನನಗೆ ಫೋನ್ ಹಾಕಿದ್ರೆ ನಾನು ಇಲ್ಲಿ ಔಷಧಿ ರೆಡಿ ಮಾಡ್ಕೊಂಡಿರ್ತೀನಿ, ನಾನು ತಿನ್ನೋ ಅಷ್ಟು ಕೊಟ್ಬಿಟ್ರೆ ಅಲ್ಲಿಗೆ ಅದು ಕಂಟಿನ್ಯೂ. ಕೆಲವೆಲ್ಲ ಅವ್ರ ಮೈ ದಿನಸು ನೋಡಿ ಹೇಳ್ತೀವಿ, ಇಲ್ಲಾಂದರೆ ಅವ್ರ ಮಕ್ಕಳು ಆಗಲ್ಲ. ಈ ಡೆಫಿನೆಟ್ ಇದು. ಮೈನಾಗ ಬಿಟ್ಟರು ಏನೇ ನಾವು ನೋಡ್ರಿ, ಇವಾಗ ನಮ್ಮ ಹುಡುಗನ ಹತ್ರ ಇದೆ ಇದು ಬ್ಲಡ್ ಹೋಗಿರೋದು ಕಿವಿ ಒಂದು ನೋಡ್ರಿ, ಇನ್ನೊಬ್ಬರಾದರೆ ಇಟ್ಕೊಳಕ್ಕೆ ಇಲ್ಲ ಇದನ್ನು, ಅಲ್ಲಿ ಫೋನಲ್ಲಿ ಇರ್ತದೆ ನೋಡ್ರಿ, ಭಯ ಆಯ್ತದೆ ನಿಮಗೆ ನೋಡಿದ್ರೆ ಆಶ್ಚರ್ಯ ಆಗ್ಬೇಕು. ಈಗ ನೋಡ್ರಿ, ಏನಾದರೂ ತಿಂದ್ಬಿಟ್ಟು ವಾಮಿಟು ಕೊಡಿಸ್ತೀವಿ, ಅದನ್ನು ಫಲ ಕಚ್ಚಿದ್ರೆ ಆಗಲ್ಲ, ಫಲ ಇಲ್ಲದೇ ಇದ್ದಾಗ ಕೊಡಿಸ್ತೀವಿ. ಚಿಂತಾಮಣಿ ಹತ್ರ ಒಂದು ಹೊಟ್ಟೆ ತುಂಬ ವಾಟೆ ನುಂಗ್ಬಿಟ್ಟಿತ್ತು ಒಂದು ದಿವಸ, ಶ್ರೀನಿವಾಸಪುರ ಕಡೆ ನಮ್ಮನ್ನು ಕರ್ಕೊಂಡೋದ್ರು ಬಂದು, ಅವರು ತೋಟ ಖಾಲಿ ಇರ್ತದಲ್ಲ, ಅವ್ರು ತಗೊಂಡೋಗಿ ಬಿಟ್ಬಿಟ್ಟವ್ರು, ಈ ಮೆತ್ತಗಿರವೆಲ್ಲ ತಿನ್ಬಿಟ್ಟಿದೆ, ಅದು ಹೊಟ್ಟೆ ತುಂಬ ತಿನ್ಬಿಟ್ಟಿದೆ. ಅದ್ರ ವಾಮಿಟ್ ಕೊಡಿಸ್ಬೇಕು, ಇಂಥದ್ದು ಬೇಕು ಅಂತೇಳಿ ಹೇಳಿದೆ. ಅವ್ರು ಹೋಗಿ ಚಿಂತಾಮಣಿಯಲ್ಲಿ ತಗೊಂಬಂದರು. ವಾಮಿಟ್ ಕೊಟ್ಟೆ. ವಾಮಿಟ್ ಕೊಟ್ಟಾಗ ಈ ರೈಲು ಬರ್ತದಲ್ಲ ಆ ಟೈಪ್ ಬರ್ತಾ ಇದೆ ಎಲ್ಲ ಈಚೆ, ಅವೆಲ್ಲ ಖಾಲಿ ಆಗ್ಬಿಡ್ತು. ಇನ್ನೇನು ಮಾಡ್ಬೇಕಂದ್ರು ಏನಿಲ್ಲ, ಸ್ವಲ್ಪ ಗಂಜಿನೂ ತಾಟಿ ಬೆಲ್ಲ ಒಂದು ಸ್ವಲ್ಪ ಹಾಕಿ ಕೊಡ್ರಿ, ಅವಾಗ ಸುಸ್ತಾಗಿರ್ತದೆ, ಇನ್ನೇನು ಬೇರೆ ತೊಂದರೆ ಇಲ್ಲ, ಒಂದು 2-3 ದಿವಸ ಅದನ್ನು ಕೊಟ್ಕೊಟ್ರೆ ಸರಿ ಇರ್ತದೆ ಅಂತ ಹೇಳಿ ಬಂದೆ. ತಿರುಗಿ ಸ್ಟಡಿ ಆಯಿತು. ಆ ಅಜ್ಜಿ ಹೇಳ್ತಾಳೆ, ನೀನು ವಂಶಕ್ಕೆ ಸ್ಥಿರವಾಗಲಿ ಸ್ವಾಮಿ ಇದು ಅಂತ. ಈ ಥರ ಇರ್ತವೆ. ಅದು ಏನೇ ಇರ್ಬೋದು, ಅದನ್ನು ನೋಡಿ ಗುಣ ನೋಡಿ. ನಿನ್ನೆ ನಮ್ಮೂರಲ್ಲೇ ಒಂದು ಅದೇನೋ ತಿಂದ್ಬಿಟ್ಟಿದೆ, ಇಲ್ಲಿ ಗಂಟ್ಲಲ್ಲಿ ಇಲ್ಲಿ ತಗೊಳ್ಕೊಂಬಿಟ್ಟಿದೆ. ಡಾಕ್ಟ್ರ್ ಬಂದು ನೋಡೋವ್ರೆ, ಆಗಿಲ್ಲ. ನಮ್ಮ ಹತ್ರ ಈ ಥರ ಮರ ಇರ್ತದೆ, ಹಿಂಗೆ ಬಾಯಿಗೆ ಹಾಕ್ತೀವಿ, ಅದರಲ್ಲಿ ಕೈ ದೂರ ಸೇರಿಸಿದ್ರೆ ನೋಡ್ತೀವಿ, ಅದು ಇಲ್ಲಿದೆ, ಅದಾಗಿಲ್ಲ. ಒಂದು ಸ್ವಲ್ಪ ಎಣ್ಣೆ ತಗೊಂಬರಪ್ಪ ಇಲ್ಲಿ ಅಂತೇಳಿ ಆ ಎಣ್ಣೆ ಕುಡಿಸಿ ಈ ಪೈಪಲ್ಲಿ ಒಳಗಡೆ ತಳ್ಳಿಬಿಟ್ವು ಅದನ್ನು. ಅದೇನೋ ಆಲೂಗಡ್ಡೆನೋ ಏನೋ ಹೋಗಿ ಸೇರ್ಕೊಂಡ್ಬಿಟ್ಟಿದೆ ಅದು. ಆವಾಗ ಒಳಗಡೆ ಹೊರಟಾಯ್ತು, ಇವಾಗ ಆರಾಮಿದೆ ಎಲ್ಲ. ನೆನ್ನೆಲ್ದು ಮೊನ್ನೆ ಈ ಥರ ನೋಡಿನೂ ಅನುಭವ ಪಡೋಂಥದ್ದು ಇರ್ತದೆ. ಆ ಟೈಮ್ಗೆ ಏನು ಮಾಡಬೇಕು ಅದನ್ನು ಕಂಡು ಮಾಡಿದ್ರೆ ಅದು ಪ್ರಯೋಜನ ಆಯ್ತದೆ, ಇಲ್ಲ ಅಂದ್ರೆ ಆಗಲ್ಲ. ಅಣ್ಣ ಪೈಪು ಸೇರಿಸ್ಬಿಟ್ರೆ ಏನಾಗಲ್ಲ ಅಂದರು. ಪೈಪು ಸೇರಿಸ್ಬಿಟ್ರೆ ನಿಮ್ಗೆ ತೊಂದರೆ ಆಗಿದ್ರೆ ನಾನು ಹೇಳ್ತಾ ಇದ್ನ, ಡಾಕ್ಟ್ರು ಅದನ್ನೇ ಮಾಡೋದು, ಆದರೂ ಮಾಡಿಲ್ಲ, ಕೊಡಿ ಮಾಡ್ತೀನಿ ಅಂತೇಳಿ ಅವಾಗ ಎಣ್ಣೆ ಕುಡಿಸ್ಬಿಟ್ಟು ಅದನ್ನು ಮಾಡೋಷ್ಟೊತ್ತಿಗೆ ಅದು ಒಳಗಡೆ ಹೊಟ್ಟೋಯ್ತು. ಯಾವಾಗ ನೆನ್ಕೊಂಡು ಆಮೇಲೆ ಮೆಲ್ಕಕ್ಕೆ ಬರ್ತದೆ, ಮೆಲ್ಕು ಹಾಕಿದ್ಮೇಲೆ ಸರಿ ಆಯ್ತು. ಕೆಲವರು ಏನೋ ಅನುಭವ ಇಲ್ಲದೆ ಮಾಡಬಹುದು, ಪ್ರಯೋಜನ ಪಡಲ್ಲ, ಅದ್ರಿಗೊಂದು ಶ್ರದ್ಧೆ ಅಂತ ಬೇಕು. ಈಗ ನೋಡಿರಿ, 1 ಗಂಟೆ ಇರ್ಬೋದು, 10 ಗಂಟೆ ಇರ್ಬೋದು, 12 ಗಂಟೆ ಇರ್ಬೋದು, ಯಾವಾಗ ಬರ್ತಾರೋ ನಿದ್ದೆಗಣ್ಣಲ್ಲಿ ಎದ್ದು ಹೋಗ್ಬೇಕು. ಆ ಹೋದಾಗ ಅದ್ರಿಗೊಂದು ಬೆಲೆ ಇರ್ತದೆ. ಕಲ್ತುಬಿಟ್ಟು ಮಟ್ಟಕ್ಕೆ ನಾನು ಆಗಲ್ಲ ಅಂತ ಹೇಳಿದರೆ ಪ್ರಯೋಜನ ಪಡಲ್ಲ ಅದು. ನಾನು ಅದ್ರಾಗೆ ಆ ಗುರುಗೆ ಹೇಳಿದ್ದು, ನಾನು ಇದು ಕಲ್ಕೊಂಬಿಟ್ನೆ ಅಂದರೆ ಹೋಗದೇ ಇದ್ದರೆ ನನಗೆ ಅದು ಕೈ ಹತ್ತಲ್ಲ. ಅದು ಯಾವುದೇ ಟೈಮ್ ಇರ್ಬೋದು, ನಾನು ಹೋಗಿ ಮಾಡಿದಾಗ ನನಗೆ ಅದು ಫಲಿತಾಂಶ ಆಯ್ತದೆ. ಇಲ್ಲಾಂದರೆ ಅದು ಬೇಡ, ನನಗೆ ಇಷ್ಟಕ್ಕಾಯ್ತು ಅಂದರೆ ಆಗ ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದೆ. ನೀನು ಅದನ್ನು ಮಾಡ್ತೀಯ ಅಂತ ನನಗೆ ಗೊತ್ತಾಯಿತು, ಅದಕ್ಕೆ ನಿನಗೆ ಹೇಳ್ತಾ ಇದ್ದೀನಿ ಅಂದರು ಅವಾಗ. ಸರಿ ಅಂತೇಳಿ ಅವರೆಲ್ಲ ಇದು ಆ ಓರಿ ನನಗೆ ಕೊಟ್ಟರು, ಅವ್ರ ಹತ್ರ ಇದ್ದಿದ್ದನ್ನು ಇದನ್ನೆಲ್ಲ ನನಗೆ ದಾರಿ ಎರೆದು ಕೊಟ್ಟರು. ಏನೋ ಇದನ್ನು ಮಾಡ್ತಾ ಬರ್ತಾಯಿದ್ದೀನಿ, 4 ಜನಕ್ಕೆ ಉಪಯೋಗನೂ ಆಗಲಿ, ಯಾರೋ 4 ಮಕ್ಕಳು ಸ್ವಲ್ಪ ಹಾಲು ಕುಡ್ಕೊಂಡು ಅವರು ಸಂತೋಷ ಪಡಲಿ ಅಂತ ನನಗೂ ಒಂದು ಆಸೆ. ನಮ್ಮ ಅವ್ರು ಕೊಟ್ಟಿದ್ದು ನಮ್ಮ ಕೈಲಿ ಇರಲ್ಲ, ಆದರೆ ನಾವು ಮಾಡಿದ ಕೆಲಸ ಶಾಶ್ವತವಾಗಿ ಉಳ್ಕೊಂಡಿರ್ತದೆ. ಅದರಿಂದ ನಮಗೊಂದು ಖುಷಿ ಆಯ್ತದೆ. ಅವ್ರು ಕೋಟಿ ಕೊಟ್ಟರು ನಮಗೇನು ಲೆಕ್ಕ ಇಲ್ಲ, ಆದರೆ ಒಂದು ಕೋಟಿ ಕೊಟ್ಟಷ್ಟು ನನಗೊಂದು ಬೆಲೆ ಸಿಗ್ತದೆ. ಹಂಗಾಗಿ ನಾನು ಅದನ್ನು ಮಾಡ್ತಾ ಬರ್ತಾಯಿದ್ದೀನಿ. ಧಾರಾಳವಾಗಿ ಅವ್ರಿಗೆ ಹೇಳ್ತೀನಿ, ಇಂಥ ಈ ಥರ ಈ ಟೈಪ್ ಮಾಡಿ, ಇಲ್ಲ ನಮ್ಮನ್ನು ಅಲ್ಲಿ ಕೆಲವು ಹೇಳಿದ್ರು ಪ್ರಯೋಜನ ಬರಲ್ಲ. ಅದೇನೋ ಹೇಳ್ತಾರೆ, ಎಮ್ಮೆ ನೀರು ಹೊಡೆದ್ಬಿಟ್ಟು ಎತ್ತು ಬರೀ ಎಳೆದ್ರು ಅಂತ ಆಯ್ತದೆ. ನಾವು ಅಲ್ಲಿ ಹೋಗಿ ಕಂಡಾಗ ಅದ್ರ ವಾತಾವರಣ ಸಿಗ್ತದೆ. ಇಲ್ಲ ಅಲ್ಪ ಸ್ವಲ್ಪ ಇದೇನಾದ್ರು ಹಿಂಗೆ ಆಗ್ಬಿಟ್ಟದಂದರೆ ನಮ್ಮ ಹತ್ರ ಇರೋ ಔಷಧಿನ ಕೊಟ್ಟು ಕಳಿಸ್ತೀವಿ. ಕೆಲವೊಂದು ಸರಿ ಕಬ್ಬಣ ತಿಂದಿರ್ತವೆ, ಕೆಲವೊಂದು ಸರಿ ಪೇಪರ್ ತಿಂದಿರ್ತವೆ. ಪೇಪರ್ ತಿಂದಾಗೂ ಈ ವಿಜಯಪುರದ ಹತ್ರ 2 ಬಕೆಟ್ ಕಕ್ಸಿದ್ದೀನಿ ನೋಡ್ರಿ. ಪೇಪರು, ಹಗ್ಗ, ಏನೇನೋ ಅದು ತಿಂದಿರೋದೇ 2 ಬಕೆಟ್ ಕಕ್ಸಿದ್ದೀನಿ ಅದನ್ನು. ಈ ಥರ ಇರ್ತವೆ. ಅದನ್ನು ಹೋಗಿ ನಾವು ಕಂಡ್ರು ನಮ್ಗೆ ಇನ್ನೂ ಒಂದು ಚೆಂದ. ಏನೋ ಅಲ್ಪ ಸ್ವಲ್ಪ ಬಂದಾಗ ನಮ್ಮ ಹತ್ರ ಇರ್ತಕ್ಕಂಥ ಔಷಧಿನ ಕೊಟ್ಟು ಕಳಿಸಿ ಅದ್ರ ಗುಣಪಡಿಸಿರ್ತವೆ. ಹಂಗೂ ಅವ್ರ ಹತ್ರ ಆಗೋಲ್ಲ ಅಂತ ನಮ್ಮ ಹತ್ರ ಬಂದು ಕರ್ಕೊಂಡು ಹೋಗ್ತಾರೆ, ಹೋಗಿ ನೋಡಿ ಬರ್ತೀವಿ ನಾವು.
ಆದರೆ ನಾನು ಎಲ್ಲ ಕಡೆ ಹೋಗಿರೋದ್ಕಿಂತ ಅಂದರೆ ಈಗ ಒಂದು ನೊಣ ಕೂಡ ಇಲ್ಲ ನಿಮ್ಮ ಕೊಡ್ಕೆಲಿ.
ಇಲ್ಲ, ನಾನು ಈಗ ನೋಡ್ರಿ ಒಳಗಡೆ ಬರ್ತಾವಲ್ಲ, ಈಗ ನೀವು ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದು ನಾನೆಲ್ಲ ಬಟ್ಟೆ ತಗೊಂಡು ಹೊರಗಡೆ ಆಚೆ ಓಡಿಸ್ಬಿಡ್ತೀನಿ.
ಅದೇಗೆ ಮಾಡ್ತೀರಾ?
ಈ ಮೈ ಮೇಲೆ ಕೂತ್ಕೊಂಡಿರ್ತಾವಲ್ಲ, ಹೊರಗಡೆ ಓಡಿಸ್ಬಿಟ್ಟು ನಾನು ಇದು ಒಳಗಡೆ ತಿರುಗಿ ಮೇವು ಕೊಡೋದು. ಬಟ್ಟೆ ತಗೊಂಡು ಓಡಿಸಿದ್ರು ಮೈಕೆ ನಾವು ಶಟ್ರಂಗೆ ಹಾಕೊತೀವಿ, ಎರಡೆರಡು ಬಟ್ಟೆ ಹಾಕ್ತೀನಿ.
ಅಲ್ಲ, ಆದ್ರೂ ಒಂದು ಕೂಡ ಇಲ್ಲ. ಏನಾದ್ರು ಏನಾದ್ರು ಸ್ಪ್ರೇಗೆ ಏನಾರು ಮಾಡಿ.
ಇಲ್ಲ, ಬಿಡಲ್ಲ ಬಿಡ್ರಿ ನಾನು. ಅಕಸ್ಮಾತ್ ಒಂದು ಸ್ವಲ್ಪ ಸೊಳ್ಳೆ ಇದ್ದಿಲ್ಲ, ನಾನು ಅವೇನು ಮಾಡೋಕ್ಕೋಗಲ್ಲ. ಹಸ ಬಂದಾಗ ಆ ಸೊಳ್ಳೆ ಇವಾಗ ಮೆತ್ತು ಬಿಡ್ತವೆ, ಅದನ್ನು ಕೈಯಲ್ಲಿ ಒಡೆದು ಹಾಕ್ಬಿಡ್ತೀನಿ, ಒಂದು ಬಿಡೋಕ್ಕಿಲ್ಲ ನಾನು. ಏನೋ ಸಾಕೋ ದನ ಕಟ್ಕೊಂಬಿಡೋದು ಹೆಚ್ಚಲ್ಲ. ಇದು ಈಶ್ವರನ ಹೇಳಿದ್ದ, ಕೃಷ್ಣನು ನೂರಾರು ಕಟ್ಕೊಂಡಿದ್ದ, ಈಶ್ವರನು ಒಂದು ಕಟ್ಕೊಂಡು 10 ಕಟ್ಕೊಳ್ಳೋ ಬದಲು ಒಂದು ಮುತ್ತು ಕಟ್ಕೋ ಅಂತ ಹೇಳಿರ್ದ. ಆಗಿನ ಮಾತು ನಾನುಡಿ. ಆದರೆ ಅದನ್ನು ಒಂದೇ ಅಷ್ಟು ಮುತ್ತಂಗೆ ಸಾಕಿದರೆ ಆ ಮನುಷ್ಯನಿಗೆ ಅಷ್ಟೇ ಬೆಲೆ ಇರ್ತದೆ ಅಂತ ನಮಗೂ ಅನ್ಸ್ಕೊಂಡದೆ ಅದು. ಆದರೆ ನಾವು ಇನ್ನೊಬ್ರಿಗೆ ಹೇಳ್ತೀವಿ, ಒಂದು 10 ದನ ಕಟ್ಕೊಂತಾರೆ, 2 ಕಟ್ಕೊಟ್ಟು ಚೆನ್ನಾಗಿ ಸಾಕ್ರಿ, ಅವ್ನು ನೋಯಿಸ್ಬೇಡ್ರಿ, ಅವು ಮನುಷ್ಯರಲ್ಲಿ ನೋಯ್ತ್ಕೊಂತವೆ ಇವನು ಮನೆ ಹಾಳಾಗ ಅಂತ, ಅದಾಗಬಾರ್ದು. ಅವು ಚೆನ್ನಾಗಿದ್ದಾಗ ನಮ್ಮ ಮನೇನೂ ಬೆಳೀತದೆ ಅಂತ ಹೇಳೋದಕ್ಕೂ ನನಗೂ ಒಂದು ಫಲಿತಾಂಶ ಆಗಿದೆ. ನೋಡ, ಬಾಗಿಲು ತೆಗೆದುಬಿಟ್ಟು ಬಟ್ಟೆ ತಗೊಂಡೆಲ್ಲ ಈ ಕಡೆಯಿಂದ ಬಡ್ದು ಬಿಡ್ದು ಆ ಕಡೆ ಹೊರಟೈತವೆ. ಶಿಸ್ತುನು ಒಂದು, ಈ ಸೊಳ್ಳೆ ಹೋಗಲ್ಲ, ದನಿನ ಹತ್ರ ಬಂದು ಕ್ರಾಸಿಂಗ್ ಬಂದವು ಅವನ್ನೆಲ್ಲ ಈ ಕೈನಲ್ಲಿ ಒಡೆದಾಕ್ಬಿಡ್ತೀನಿ ಆಚೆ, ಇರೋಕ್ಕೆ ಕೊಡಲ್ಲ ನಾನು. ಈಗ ನೋಡಿ, ನೀವು ಆಚೆ ಬಂದಾಗ ಅಲ್ಲಿದ್ವು, ಇಲ್ಲಿ ಒಳಗಡೆ ಬಂದಾಗ ಈಗಿಲ್ಲ, ಇನ್ನು ಅಲ್ಪ ಸ್ವಲ್ಪ ಇರೋನು ಮಜಾ ಒಳಗಡೆ ಓಡಿಸ್ಬಿಟ್ಟು ತಿರ್ಗಾ ಬಟ್ಟೆ ಗೌಸಾಕೋದು.
ಈಗ ಕೆಲವರು ಕೊಡ್ಕೆಲಿ ತುಂಬ ನೊಣ ಆಗಿರುತ್ತೆ, ಅವ್ರು ಏನು ಮಾಡ್ಬೇಕು?
ವಿಪರೀತ ಗಲೀಜು ಮೇಲೆ ಡಿಪೆಂಡ್ ಆಯ್ತದೆ. ಇದನ್ನೆಲ್ಲ ಈಗ ನೋಡಿದ್ದೀನಿ, ಹೆಂಗಸರು ತಗೊಂಬಂದಿದ್ದಾರೆ. ಈಗ ಇದನ್ನೆಲ್ಲ ಎಷ್ಟು ಕ್ಲೀನ್ ಮಾಡ್ತೀನಿ, 4 ಸಾರಿ ಮಾಡ್ತೀನಿ ನಾನು ಕ್ಲೀನ್. ಅದು ಕ್ಲೀನ್ ಮಾಡಿ ಕೊಡೋದನ್ನ ಅದು ಎಷ್ಟೇ ಆಗಲಿ ನಾವು ತಿಂದ್ರೂ ಅಷ್ಟೇ.
ಏನು ಮಾಡ್ಬೋದು ಈಗ ನೊಣ ಬಂದವರು? ಏನಾದ್ರು ಬೇವಿನ ಆ ಥರ ಎಲ್ಲ ಮಾಡ್ಬೋದಾ?
ಇಲ್ಲ, ಒಂದು ಸ್ವಲ್ಪ ಕರ್ಪೂರ ಬೆಳ್ಳುಳ್ಳಿ ಇಟ್ಬಿಟ್ರೆ ಬರೋಕ್ಕೆ ಚಾನ್ಸ್ ಇಲ್ಲ. ಸ್ವಲ್ಪ ಕೆಂಡ ಬಿದ್ದಿರ್ತದಲ್ಲ ನೀರು ಕಾಯಿಸ್ಬೇಕಾದ್ರೆ, ಒಂದು ಸ್ವಲ್ಪ ಒಂದಿಷ್ಟು ಕರ್ಪೂರ ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಬಿಟ್ರೆ ಆ ಸ್ಮೆಲ್ಲು ಬರೋಲ್ಲ, ಪ್ರಾಣಕ್ಕೆ ತೊಂದರೆ ಆಗೋಂಥದ್ದು ಏನಿಲ್ಲ. ಅಷ್ಟು ಮಾಡ್ಕೊಂಬರ್ಬೋದಲ್ಲ. ಒಂದಿಷ್ಟು ಕೆಂಡ ಹಾಕ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಂದಷ್ಟು ಕರ್ಪೂರ ಹಾಕ್ಬಿಟ್ರೆ ಬಿಡಿಸ್ಬೇಕು.
ಬೆಳ್ಳುಳ್ಳಿ ಇಡೀ ಇದನ್ನೇ ಹಾಕೋದಾ?
ಆ ಬಿಡಿಸ್ಬಿಟ್ಟು ಒಂದು 4 ಇವು ಎಸಲು, ಇದೊಂದು 2-3 ಕರ್ಪೂರ ಹಾಕ್ಬಿಟ್ರೆ ಆ ಸೊಳ್ಳೆನೂ ಅಲ್ಲಿಗೆ ಸೇರೋಕ್ಕಿಲ್ಲ. ಬೇರೆ ಕೆಮಿಕಲ್ಸು ಅವೆಲ್ಲ ಮಾಡ್ಬೋದು, ಪ್ರಯೋಜನ ಬರೋಲ್ಲ. ಕೆಲವರೆಲ್ಲ ಬೂಟಕ್ಸ್ ಹೊಡೀರಿ, ನಾಟಕ್ಸ್ ಇದು ಹೊಡೀರಿ ಏನಿಗೆ ಅಂತೆಲ್ಲ ಹೇಳ್ತಾರೆ, ಅವೆಲ್ಲ ಪ್ರಯೋಜನ ಇಲ್ಲ. ಮಾಡೋ ಕೆಲಸ ಶಿಸ್ತಾಗಿರಬೇಕು.
ಇನ್ನು ಸಣ್ಣ ಸಣ್ಣ ಉಣ್ಣೆ ಆಗಿರ್ತವೆ, ಅಂದರೆ ಬೇರೆ ಕಡೆಯಿಂದ ತಂದಿರ್ತೀವಿ, ಅವನ್ನೇ ಕ್ಲಿಯರ್.
ಆದರೆ ಬೇರೆ ಮೂಲಿಕೆ ಇದೆ, ಅದು ಸೊಪ್ಪಿನ ಮೂಲಿಕೆ, ಅದನ್ನು ಚೆನ್ನಾಗಿ ಕುಟ್ಬಿಟ್ಟು ನಾವು ಎಂದೂ ನಮ್ಮ ದನಕ್ಕೆ ಆ ಥರ ಬಿದ್ದಿಲ್ಲ, ಅಕಸ್ಮಾತ್ ಕಂಡುಬಿಟ್ರು ಅಂತ ಇಟ್ಕೊಳ್ಳೋದು, ನಾನು ಅದನ್ನೇ ಮಾಡೋದು. ಅದನ್ನು ಒಳಗಾಗಿ ಕುಟ್ಬಿಡೋದು, ಮೈಗೆ ಕುಜ್ಬಿಟ್ಟು ತೊಳೆದ್ಬಿಟ್ರೆ ಕ್ಲೀನ್.
ಕೊನೆಯದಾಗಿ ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಸಾಕಲಿ, ಎಲ್ಲರೂ ಸಂತೋಷ ಪಡಲಿ, ದೇಶ ಹಳ್ಳಿಕಾರಿಂದ ಉಳಿಲಿ, ದೇಶವೇ ನಾವು ಅನ್ನೋದು ಬೇಡ. ಈಗ ನಾವು ಸಾಕಿರ್ಬೋದು ದನನ, ಈಗ ನಿಮ್ಮಂಥವ್ರು ಇರೋದ್ರಿಂದ ದೇಶಕ್ಕೆ ಇದೊಂದು ಪ್ರಚಾರ ಆಯ್ತದೆ. ಬರೀ ನಾವು ಸಾಕೊಂಡು ಮೂಲೆಯಲ್ಲಿದ್ದರೂ ಆಗಲ್ಲ, ನಿಮ್ಗೆ ಶರಣ ಹೇಳ್ಬೇಕು ಅಂತ 1 ಕೋಟಿ ಶರಣ ಹೇಳಿದ್ರು ನಿಮ್ಗೆ ನಮ್ಗೆ ಸಾಲದು ಅಂತ ನನಗನ್ನಿಸ್ತದೆ.